Sk News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ನಮೋ ವೆಂಕಟೇಶಾಯ ನಮಃ. ಏನು ಇವತ್ತಿನ ದಿನ ಹೆಬ್ಬಣಿ ಪಂಚಾಯಿತಿ ಮಣಿಗಿಟ್ಮಿಟ್ಟೆಯಿಂದ ತಿರುಮಲ ತಿರುಪತಿ ಪಾದಯಾತ್ರೆ ಕೈಗೊಂಡು ಇವತ್ತಿಗೆ ಎರಡನೇ ದಿವಸ ಇಲ್ಲಿ ಈ ಜಾಗದ ಹೆಸರೇನು? ಶೇಷಾಪುರಕ್ಕೆ ತಲುಪಿದ್ದಾರೆ. ಇವತ್ತು ನಾವು ಕೂಡ ಅವರನ್ನು ಬಂದು ಸೇರಿ ಅವ್ರ ಜೊತೆ ಒಂದೊತ್ತು ಊಟ ಮಾಡಿ ಎಲ್ಲರ ಪಾಪ ತುಂಬಾ 2 ದಿವಸದಿಂದ ನಡೆದು ನಡೆದು ಮರದ ಕೆಲ ಕಡೆ ಬಂದು ಆರಾಮ್ ತಗೊಂತಾ ಇದ್ರು. ನಾವು ಬಂದು ಅವರನ್ನ ಎಲ್ಲರನ್ನ ವಿಚಾರಿಸಿ ಅವ್ರ ಜೊತೆ ಸ್ವಲ್ಪ ಹೊತ್ತು ನಡೆದು ಪ್ರತಿ ವರ್ಷದಂತೆ ನಮ್ಮ ಕಾಡಿನಲ್ಲಿ ನಾಗರಾಜನ್ ಅವ್ರ ಜೊತೆ ಬಂದು ನಾವು ಅರ್ಧ ದಾರಿಗೆ ಬಂದು ಎಲ್ಲರನ್ನು ವಿಚಾರಿಸಿಕೊಂಡು ಅವ್ರಿಗೆ ಸ್ವಲ್ಪ ಹಣ ಸಹಾಯ ಮಾಡಿ ಹೋಗ್ತಿದ್ವಿ. ಅದೇ ತರ ಈ ವರ್ಷ ಕೂಡ ನಾವು ಮನಗಿಟ್ಮಿಟ್ಟೆಯವರ ಜೊತೆ ನಮ್ಮ ಗೋಪಾಲನ್ನವರು, ಪ್ರಸಾದ್ ಚಂದ್ರ ಅವರು, ನಮ್ಮ ಹೆಬ್ನಿ ವೆಂಕಟರಾಮಣ್ಣವರು, ಕತ್ತೂರು ವೆಂಕಟರಾಮಣ್ಣವರು, ಚಂದ್ರ ಅವರು ಎಲ್ಲ ಬಂದು ನಮ್ಮ ಮನಗಿಟ್ಮಿಟ್ಟೆ ಪಾದಯಾತ್ರೆಗಳನ್ನ ಭೇಟಿ ಮಾಡಿ ಅವರ ಕುಶಲೋಪಗರನ್ನು ವಿಚಾರಿಸಿ ಅವರಿಗೆ ಸ್ವಲ್ಪ ನಮ್ಮ ಕೈಯಲ್ಲಾದಷ್ಟು ದಾರಿಗೆ ಊಟ ಉಪಚಾರ ಖರ್ಚಿಗಾಗಿ ಸ್ವಲ್ಪ ಹಣವನ್ನು ಕೊಟ್ಟು ನಾವು ಇಲ್ಲಿಂದ ತೆರಳ್ತಾ ಇದ್ದೀವಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಚೆನ್ನಾಗಿರ್ಬೇಕು, ಅದರಲ್ಲಿ ನಾವು ಇರ್ಬೇಕು.